ಸರ್, ಹಳೆ ವಿಡಿಯೋದಲ್ಲಿ ಸುಮಾರು ಹಣ್ಣಿನ ಗಿಡಗಳು ನೋಡಿದ್ವಿ.
ಹೌದು, ತುಂಬ ಹಣ್ಣಿನ ಗಿಡಗಳನ್ನ ಹೇಳಿದ್ರಿ ನೀವು.
ಹೌದು, ಮನೆ ಅಂದರೆ ಅದರಲ್ಲಿ ನಾವು ಕಂಪಲ್ಸರಿ ನಮಗೆ ಕೆಲವೊಂದು ಗಿಡಗಳು ಕಂಪಲ್ಸರಿ ಬೇಕೇ ಬೇಕು ಸರ್.
ಹೌದು
ಅದರಲ್ಲಿ ಬಾಳೆ ಇರಬೇಕು, ನಿಂಬೆ ಗಿಡಗಳಿರಬೇಕು.
ಹೌದು
ಅದರಲ್ಲಿ ನಾನು ನಿಮಗೆ ಇವಾಗ ತೋರಿಸ್ತಾ ಇರುವಂಥ ಈ ನಿಂಬೆ ಗಿಡದ ಪ್ರಾಯ ಬಂದು ಇಪ್ಪತ್ತೈದು ವರ್ಷ ಸರ್.
ಸರ್, ಇಪ್ಪತ್ತೈದು ವರ್ಷ.
ಯಾರು ಹೌದು, ಇಪ್ಪತ್ತೈದು ವರ್ಷದ್ದು ನಿಂಬೆ ಗಿಡ
ಅಯ್ಯೋ, ಬುಡ ಏನು ಸರ್ ಇದು ಈ ಥರ ಆಗೋಗಿದೆ?
ಈಗ ಹೋಗ್ಬಿಟ್ಟಿದೆ ನೋಡಿ. ಅದು ಆಲ್ರೆಡಿ ಅಳಿವಿನ ಅಂಚಲ್ಲಿದೆ ಇದು, ಸಾಯೋ ಥರ ಆಗ್ಬಿಟ್ಟಿದೆ ಇದು.
ಹೌದು
ನನಗೆ ಒಂಥರ ನೋವಾಗತ್ತೆ ಇದು.
ಸರ್, ಖಂಡಿತ ನಿಮ್ಗೆ ಹಂಗೆ ಅನ್ನಿಸ್ತಾ ಇದೆ, ಬಟ್ ಈ ಗಿಡದಲ್ಲಿ ಬಿಟ್ಟಿರೋ ಕಾಯಿ ನೋಡಿದ್ರೆ ಗಿಡಕ್ಕೆ ಇನ್ನೂ ತುಂಬ ಶಕ್ತಿ ಇದೆ ಅಂತ ಅನ್ನಿಸ್ತಾ ಇದೆ ಸರ್, ಇಷ್ಟೊಂದು ಕಾಯಿಗಳು.
ಹಾಂ ಹಾಂ ಶಕ್ತಿ ಇದೆ ಸರ್, ಶಕ್ತಿ ಇದೆ. ಇದು ಒಂಥರ ಭಾವನಾತ್ಮಕವಾಗಿ ನಮ್ಮ ಜೊತೆ ಬೆಸ್ಕೊಂಡ್ಬಿಟ್ಟಿದೆ ಸರ್ ಗಿಡ.
ಹೌದು. ಹಾಂ
ತುಂಬ ಭಾವನಾತ್ಮಕವಾಗಿ ಬೆಸ್ಕೊಂಡಿದೆ ಇದು ಗಿಡ.
ಹ್ಞೂ
ಮುನ್ನೂರ ಅರವತ್ತೈದು ದಿನನೂ ಕಾಯಿರುತ್ತೆ ಸರ್ ಇದರಲ್ಲಿ.
ಮುನ್ನೂರ ಅರವತ್ತೈದು ದಿನನೂ ಕಾಯಿ.
ಹೌದು, ನಾನು ಒಂದೇ ಒಂದು ದಿನ ನಮ್ಮ ಈ ನಿಂಬೆ ಗಿಡದಲ್ಲಿ ಕಾಯಿ ಇಲ್ಲ ಅಂತ ನಾನು ಯಾವತ್ತೂ ನಾನು ನೋಡೇ ಇಲ್ಲ ಸರ್ ಇದರಲ್ಲಿ.
ಓ
ಇದನ್ನು ನಾನು ತಳಿ ಉಳಿಸ್ಕೊಳ್ಬೇಕು ಅಂತ ಹೇಳಿ Air Layering ಮಾಡಿದ್ದೆ.
ಹಾಂ ಸರ್, Air Layering ಅಂದರೆ ಏನು sir actually?
ಹಾಂ sir, Air Layering ಅಂದರೆ ಇದು ಕಾಂಡ ಇರುತ್ತಲ್ಲ, ಈ ಕಡ್ಡಿನಲ್ಲಿ ನಾವು ಒಂದಷ್ಟು ತೊಗಟೆನ ತೆಗೆದುಬಿಡ್ತೀವಿ, ಒಂದು ಒಂದು ಇಂಚ್ ಒಂದೆರಡು ಇಂಚಷ್ಟು ತೆಗೆದ್ಬಿಟ್ಟು ಬೇರೆಯವರೆಲ್ಲ ಅದು ರೂಟ್ ಬರಲಿಕ್ಕೆ ಅಂತ ಏನೇನೋ ಹಾಕ್ತಾರೆ.
ಹೌದು. ಹ್ಞೂ ಓಕೆ.
ಬಟ್ ನಾನೇನು ಮಾಡಿದ್ದೆ ಅಂದರೆ ಅಲೋವೆರಾ ಹಚ್ಚಿದ್ದೆ.
ಹಾಂ
ಸೊ ಅಲೋವೆರಾ ಹಚ್ಬಿಟ್ಟು ಕೊಕ್ಕೋ ಪೀಟಲ್ಲಿ ಕವರ್ ಒಳಗಡೆ ಹಾಕಿ ಕಟ್ತವಿ ಬಿಗ್ಗೆಗೆ, ಒಳಗಡೆ ಗಾಳಿ ಹೋಗದಿರೋ ಹಾಗೆ.
ಓಕೆ. ಹಾಂ
ಅವಾಗ ಅಲ್ಲಿ ರೂಟ್ ಡೆವಲಪ್ ಆಗುತ್ತೆ.
ಓ ಓಕೆ
ಸೊ ಆಮೇಲೆ ಇದನ್ನು ಕಟ್ ಮಾಡಿ ನಾವು ಭೂಮಿಗೆ ಹಾಕ್ಬೋದು. ಇದು ಏನು ತಳಿ ಇರುತ್ತೋ ಆ್ಯಸ್ it is ಅದೇ ತಳಿ ನಮಗೆ ಸಿಗುತ್ತೆ,
ಓಕೆ ಓಕೆ. ಅವಾಗಿಂದ ಅಲ್ಲಿಂದ ಅದೊಂದು ಹೊಸ ಗಿಡ ಆಗಿ ಪರಿವರ್ತನೆ ಆಗುತ್ತೆ.
ಹೊಸ ಗಿಡ ಆಗಿ ಪರಿವರ್ತನೆ ಆಗುತ್ತೆ.
ಓಕೆ.
ಅದರಲ್ಲಿ ಇದೇನು ಇದ್ರದ್ದು ನೇಚರ್ ಇರುತ್ತೆ, ಅದೇ ನೇಚರು ಆ ಗಿಡಕ್ಕೆ ಹಾಗೆ ಟ್ರಾನ್ಸ್ಫರ್ ಆಗಿರುತ್ತೆ.
ಹಾಂ, ಹಂಗೆ ಟ್ರಾನ್ಸ್ಫರ್ ಆಗುತ್ತೆ.
ಹಾಂ, ಸಮ್ಟೈಮ್ಸ್ ಸರ್ ಅದು ಒಂದು ತಿಂಗಳು ಒಂದೂವರೆ ತಿಂಗಳಿಗೆಲ್ಲ ನಮಗೆ ರೂಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಇದು ಎಷ್ಟು ದಿನ ನೀವು ಕಟ್ಟಿಡ್ತೀರಾ ಸರ್, ಇಡಬೇಕು ಆ್ಯಕ್ಚುಲಿ? ಓಕೆ
ಆ ಥರ ನಾನು ಇದು ಸುಮಾರು ಗಿಡಗಳಿಗೆಲ್ಲ Air Layering ಮಾಡಿದ್ದೀನಿ, ಸಕ್ಸಸ್ ಆಗಿದ್ದೀನಿ.
ಓಕೆ.
ಆಮೇಲೆ ಈ ಹೈಬಿಸ್ಕಸ್ಗೂ ಕೂಡ ನಾನು ಸುಮಾರು ಥರ ಗ್ರಾಫ್ಟ್ ಮಾಡಿದ್ದೀನಿ. ಒಂದೇ ಒಂದು ದಾಸವಾಳ ಗಿಡದಲ್ಲಿ ನಾಲ್ಕು ಥರ ಹೂವು ಬಿಡೋ ಥರ ಗ್ರಾಫ್ಟ್ ಮಾಡಿದ್ದೀನಿ.
ಓ
ಆ ಥರದ್ದೆಲ್ಲ ಇರೋದ್ರಿಂದ ನಾನು ಇದನ್ನು ಮಾಡೋಣ ಅಂತ ಟ್ರೈ ಮಾಡಿದೆ.
ಹಾಂ
ಇಲ್ಲಿ ಇಲ್ಲಿ ನೋಡ್ಬೋದು ಸರ್ ನೀವು, ಇಲ್ಲಿಂದ ನಿಮ್ಮ ಕಡೆ ತನಕ ಪೂರ್ತಿ ಅಲ್ಲಿ ತನಕನೂ ಅಷ್ಟುದ್ದನೂ ಕೊಂಬೆ ಬಂದಿತ್ತು.
ಹೌದು. ಓಕೆ.
ನಾನು ಯಾವಾಗ Air Layering ಮಾಡಿದೆ ಅದಕ್ಕೇನು ನಂಜಾಯ್ತೋ ಏನೋ ಗೊತ್ತಿಲ್ಲ, ಆ ಕೊಂಬೆನೇ ಕಟ್ಟಾಗ್ಬಿಡ್ತು.
ಹಾಂ
ನನಗೆ ಸಖತ್ತು ಬೇಸರ ಆಗೋಗ್ಬಿಡ್ತು, ಯಾಕೋ ಇದನ್ನು ನಾನೇ ಎಲ್ಲೋ ಇದು ಮಾಡಿಬಿಟ್ನಲ್ಲ, ಡಿಸ್ಟರ್ಬ್ ಮಾಡಿಬಿಟ್ನಲ್ಲ ಅಂತ.
ಓಕೆ. ಹಾಂ
ಅದಕ್ಕೆ ಇದ್ರದ್ದು ಗ್ರಾಫ್ಟು ಮಾಡೋದು ಬೇಡ, ಏರ್ ಲೇಯರಿಂಗು ಮಾಡೋದು ಬೇಡ, ಬೀಜದಲ್ಲೇ ಬೆಳೆಸೋಣ ಅಂತ ಹೇಳಿಬಿಟ್ಟು ನಿಮ್ಗೆ ಅಲ್ಲಿ ಯಾವಾಗಲೇ ಲಾಸ್ಟ್ ವಿಡಿಯೋದಲ್ಲಿ ಒಂದಷ್ಟು ತೋರಿಸ್ದೆ ನಿಂಬೆ ಸೊಸಿಗಳನ್ನ.
ಹಾಂ ಹಾಂ ಹೌದು. ಹಾಂ
ಇದೇ ಬೀಜದಲ್ಲೇ ನಿಂಬೆ ಸೊಸಿ ಮಾಡಿ ಅಲ್ಲಿ ಬೆಳೆಸಿರೋದು.
ಹ್ಞೂ
ನಿಮಗೂ ಒಂದು ನಿಂಬೆ ಸೊಸಿ ಕೊಡ್ತೀನಿ, ಇದ್ರದ್ದು ತೊಗೊಂಡೋಗಿ ಹಾಕಿ ಬೆಳೆಸಿದ್ದೀವಿ.
ಏ ಖಂಡಿತ ತೊಗೊಂಡೋಗ್ತೀನಿ. ಹಾಂ ಹೌದು.
ನೋಡ್ಬೋದು ನೀವು ಎಷ್ಟು ಜಗ್ಗಿದೆ ಕಾಯಿ ಇದರಲ್ಲಿ ಅಂತ.
ಯಪ್ಪ, ನಿಜವಲ್ಲ ಸರ್, ಇದ್ರಲ್ಲಿ ಬಿಟ್ಟಿರೋ ಕಾಯಿನ ಪ್ರಮಾಣ ನೋಡಿದ್ರೆ ನಿಜವಲ್ಲ ಇದಕ್ಕೆ ಇಪ್ಪತ್ತೈದು ವರ್ಷ ಪ್ರಾಯ ಅಂತ ಯಾರು ಬುಡ ನೋಡದೆ ಇದ್ರೆ ಯಾರು ಇದ್ರ ಪ್ರಾಯ ಹೇಳಕ್ಕೆ ಆಗಲ್ಲ ಸರ್.
ಹಾಂ ಹೌದು, ಇದು ಇದಷ್ಟೇ ಅಲ್ದಿರಾ ಅಲ್ಲಿ ನಾವು ಹಾಕಿರೋವಂಥ ವಿಳೆದೆಲೆ ಬಳ್ಳಿಗೂ ಆಸರೆಯಾಗಿ ನಿಂತಿದೆ.
ಹಾಂ ಹೌದು. ಓ ಖಂಡಿತ ಸರ್. ನೋಡಿ ಎಲ್ಲಿವರೆಗೂ ಬಿಟ್ಟಿದೆ ಕಾಯಿ.
ಹೌದು,
ನಿಜ ಅಲ್ಲ ಸರ್, ಇಪ್ಪತ್ತೈದು ವರ್ಷದ್ದು ನಿಂಬೆ ಸೊಸಿ ಇದೆ ಅಂದ್ರೆ ಖಂಡಿತ ನಂಬಕ್ಕೆ ಆಗ್ತಿಲ್ಲ.
ಎಲ್ಲರೂ ಹಾಗೆ ಹೇಳ್ತಾರೆ.
ಹಾಂ, ಬಟ್ ಇದು ಇನ್ನೊಂದು ನೋಡಿ ಎಷ್ಟು ಗೆದ್ಲು ತಿಂದಿದೆ, ಇಷ್ಟೆಲ್ಲ ತಿಂದರೂ ಅಷ್ಟು ಕಾಯಿ ಬಿಟ್ಟಿದೆ ಅಂದರೆ ನಿಜವಲ್ಲ ಸರ್, ಇದ್ರ ಒಂದೇನೋ ಒಂದು ಶಕ್ತಿ ಅನ್ನೋದು ಇದೆ, ಖಂಡಿತ ಇದೆ.
ಹೌದು, ಶಕ್ತಿ ಇದೆ ಸರ್. ಅದೇ ಹೇಳದ್ನಲ್ಲ, ಒಂಥರ ಭಾವನಾತ್ಮಕವಾಗಿ ನಮ್ಮ ಜೊತೆ ಬೆಸ್ಕೊಂಬಿಟ್ಟಿದೆ ಇದು.
ಹ್ಞೂ
ಗಿಡಗಳಿಗೆ ಫೀಲಿಂಗ್ಸ್ ಇರುತ್ತೆ ಸರ್.
ಹೌದು.
ನಾವು ಅದನ್ನು ನೋಡ್ತಾ ಇದ್ರೆ, ಅದನ್ನು ಸ್ಪರ್ಶ ಮಾಡ್ತಾ ಇದ್ರೆ ಅದು ನಗೋ ರೀತಿನೇ ಬೇರೆ.
ಹಾಂ,
ಕೆಲವೊಬ್ಬರು ಅದನ್ನೆಲ್ಲ ಹುಚ್ಚ ಅನ್ಕೊಂಬೋದೇನೋ,
ಏ ಇಲ್ಲ ಇಲ್ಲ, ಖಂಡಿತ ಇಲ್ಲ. ಏನಕ್ಕೆ ಅನ್ಕೊಳೋರು ಹುಚ್ಚರು ಸರ್,
ಬಟ್ ಅದನ್ನು ಅದೇ ಅದೇ ಅದನ್ನು ಫೀಲ್ ಮಾಡೋರಿಗೆ ಗೊತ್ತಿರುತ್ತೆ.
ಗೊತ್ತು. ಹೌದು
ಇದು ಅದೇ ಹೇಳದ್ನಲ್ಲ, ಸುಮಾರು ಥರ ದಾಸವಾಳ ಗಿಡಗಳನ್ನ ಬೆಳೆಸಿದ್ದೀವಿ ಅಂತ. ಅದರಲ್ಲಿ ಇದು ಒಂಥರ ವೆರೈಟಿ.
ಹೌದು.
ಇದರಲ್ಲಿ ಯಾವಾಗಲೂ ಹೂ ಬಿಡ್ತಾನೆ ಇರುತ್ತೆ ಸರ್.
ಹಾಂ,
ಇದನ್ನು ಅವಾಗವಾಗ ಪ್ರೂನಿಂಗ್ ಮಾಡ್ತಾನೆ ಇರ್ತೀವಿ. ಪ್ರೂನಿಂಗ್ ಮಾಡ್ದಂಗೆ ಮಾಡ್ದಂಗೆ ಬೆಳೀತಾ ಇನ್ನೂ ಜಾಸ್ತಿ ಬೆಳೀತಿರುತ್ತೆ ಸರ್.
ಎಷ್ಟು ದಿನಕ್ಕೂ ಅಲ್ಲ, ನೀವು ಎಷ್ಟು ದಿನಕ್ಕೆ ಒಂದ್ಸತಿ ಪ್ರೂನಿಂಗ್ ಮಾಡ್ತೀರಾ?
ಇದನ್ನು ನಾವು ದಿನ ಅಂತ ಏನಿಲ್ಲ, ಆವಾಗಿವಾಗ ಅಂತಲೂ ಏನಿಲ್ಲ, ಸ್ವಲ್ಪ ಜಾಸ್ತಿ ಬೆಳೀತಾ ಕಟ್ ಮಾಡ್ತೀವಿ ಕಟ್ ಮಾಡ್ತೀವಿ ಅಷ್ಟೇ ಸರ್.
ಹ್ಞೂ ಓಕೆ, ಬೆಳೆದ್ರೆ ಕಟ್ ಮಾಡ್ತೀರಾ? ಏನರ ಕಟ್ ಮಾಡ್ತೀರಾ ಚಿಕ್ಕದು?
ನಾನು ಇದಿದೆ ಏನದು ಗರಗಸ ಥರ ಇಟ್ಕೊಂಡಿದ್ದೀನಿ ಆ್ಯಕ್ಸು, ಅದು ತುಂಬ ಚೆನ್ನಾಗಿದೆ.
ಹಾಂ ಹಾಂ,
ಹರೀಶ್ ಅವರೇ ನನಗೆ ಅದನ್ನು ಸಜೆಸ್ಟ್ ಮಾಡಿದ್ದು, ಅವರು ಹತ್ರದಿಂದ ತಗೊಂಡು.
ಈ ವಿಡಿಯೋ ನಿಮ್ಮ ಹತ್ರ ಮಾತಾಡಿದ್ಮೇಲೆ ಖಂಡಿತ ಹರೀಶ್ ಅನ್ನೋರು ಯಾರು ಅಂತ ಒಂದ್ಸತಿ ನೋಡಬೇಕು ಸರ್, ಖಂಡಿತ.
ಇಲ್ಲ ಸರ್, ಪರಿಚಯ ಮಾಡಿಸ್ಕೊಡ್ತೀನಿ.
ಹಾಂ,
ಹ್ಞೂ ಸರ್, ಇದು ಅಡಿಕೆ ಸಸಿಗಳು ನಮ್ಮದೇ ಒಂದು ಮೂವತ್ತೆಂಟು ವರ್ಷದ್ದು ಹಳೆ ಮರಗಳಿವೆ.
ಓಕೆ.
ಅದರಲ್ಲಿ ಮಾಡಿರೋವಂಥದ್ದು ಸೊಸಿ ಒಟ್ಲು ಬಿಟ್ಟಿದ್ದೀವಿ.
ಹ್ಞೂ
ಯಾರು ಬಂದರೆ ಸೇಲು ಮಾಡ್ತೀವಿ. ಸೊ ಆ ಥರದ್ದಕ್ಕೆ ಅಂತ ಮಾಡಿ ಬಿಟ್ಟಿರೋದು ಇದನ್ನು.
ಓಕೆ.
ತುಂಬ ಒಳ್ಳೆ ಅಂದರೆ ತುಂಬ ಒಳ್ಳೆ ಇಳುವರಿ ಬರುವಂಥ ಗಿಡಗಳು. ಕೆಲವರೆಲ್ಲ ಪ್ಯಾಕೆಟಲ್ಲಿ ಬೆಳೆಸ್ತಾರೆ.
ಹೌದು.
ನಮ್ಮ ತಂದೆಯವ್ರದ್ದು ಏನು ಕಾನ್ಸೆಪ್ಟ್ ಅಂದರೆ, ಪ್ಯಾಕೆಟಲ್ಲಿಗಿಂತ ನಾವು ಈ ಥರ ಬೆಳೆಸಿದಾಗ ಗೆಪ್ಪೆ ಸಮೇತ ಹಾಕ್ತೀವಲ್ಲ ಗಿಡ ತಗೊಂಡೋಗಿ, ಆವಾಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದು ಮೇಯ್ನ್ ಕಾನ್ಸೆಪ್ಟು.
ಹ್ಞೂ ಹೌದು ಹೌದು.
ಹಾಗಾಗಿ ನಾವು ಭೂಮಿಗೆ ಹೀಗೆ ಹಾಕಿದ್ದೀವಿ.
ಓಕೆ,
ಯಾರು ಬಂದರೆ ಗೆಪ್ಪೆ ಸಮೇತ ಹಾಗೆ ಕಿತ್ತಿ ಕೊಡ್ತೀವಿ.
ಗೆಬ್ಬೆ ಸಂ ಪೂರ್ತಿ ಹಾಗೆ ಕಿತ್ಕೊಡ್ತೀರಾ? ಈ ತೆಂಗಿನ ಕಾಯಿ ಕೀಳ್ತಾರಲ್ಲ ಆ ಥರ.
ಹಾಂ, ನಾ ಆ ಥರ ನಾವೇನು ಕಿತ್ಕೊಡಲ್ಲ, ಅಂದರೆ ಅವರೇ ಬಂದವ್ರು ತೊಗೊಂಡು ಹೋಗ್ತಾರೆ.
ಓಕೆ. ಹ್ಞೂ ಇದು ನೀವು ಯಾವ ಪ್ರಾಯದ ಗಿಡದಲ್ಲಿ ಮಾಡಿರೋದು ಸರ್?
ಈ ಥರ ತೊಗೊಂಡು ಹೋಗ್ತಾ ಇರ್ತಾರೆ. ಅದರೊಳಗಡೆ ಸರ್ ಅದೇ ಮೂವತ್ತೆಂಟು ವರ್ಷದ್ದು ಹಳೆ ಮರಗಳವು.
ಮೂವತ್ತೆಂಟು ವರ್ಷದ್ದು.
ಮೂವತ್ತೆಂಟು ವರ್ಷ ಅವಕ್ಕೆ ಮರಗಳಿಗೆ ಸರ್.
ಇದು ಇಲ್ಲಿನ ಲೋಕಲ್ ತಳಿನಾ ಅಥವಾ ಇದು?
ಅದು ನಾವು ತೊಗೊಂಡಿದ್ದು ತೋಟ, ಅದು ನಾವು ಪರ್ಚೇಸ್ ಮಾಡಿದ್ದೆ ತೋಟ ಅದು.
ಹ್ಞೂ
ಅವರು ಹಾಕಿ ಬೆಳೆಸಿದ್, ಬಟ್ ಕಾಯಿ ಮಾತ್ರ ತುಂಬ ಅಲ್ಟಿಮೇಟಾಗೇ ಬಿಡುತ್ತೆ ಸರ್ ಅದು.
ಹಾಂ
ಒಂದೊಂದು ಗೊನೆ ನಾವು ಎತ್ತೋದಕ್ಕೆ ಆಗ ಒಬ್ಬರು ಸರಿಯಾಗಿ ಎತ್ತೋದಕ್ಕೆ ಆಗಲ್ಲ, ಅಷ್ಟು ಬರುತ್ತೆ.
ಹಾಂ
ಇಲ್ಲಿರೋವಂಥ ತೋಟನೂ ನೋಡ್ಬೋದು ನೀವು, ಅಲ್ಲೊಂದು ಗೊನೆ ಕಾಣಿಸ್ತಾ ಇದೆ ನಿಮಗೆ, ಹೇಗೆ ಅದು ಜಿಗ್ದಿದೆ ಅದರಲ್ಲಿ ಕಾಯಿ ಅಂತ. ಆ ಗೊನೆಗಿಂತ ಎರಡರಷ್ಟು ಇರುತ್ತೆ ಸರ್ ಅದು, ಅಷ್ಟು ಜಾಸ್ತಿ ಬರುತ್ತೆ ಅದರಲ್ಲಿ.
ಓಕೆ
ಆ ಥರದ್ದು ವೆರೈಟಿ ಇದು. ಯಾವ ವೆರೈಟಿ ಏನು ಎತ್ತ ಅಂತ ಗೊತ್ತಿಲ್ಲ.
ಓಕೆ
ಅಲ್ಲೇ ಮಧ್ಯದಲ್ಲಿ ಆಲ್ ಸ್ಪೈಸ್ ಕಾಣಿಸುತ್ತೆ.
ಓಕೆ, ಹೋಗೋಣ ಹಂಗೆ.
ಹಾಂ ಹಾಂ ಸರ್, ಇದು ಲಕ್ಷ್ಮಣ್ ಫಲ ಇದು.
ಓಕೆ, ಲಕ್ಷ್ಮಣ್ ಫಲ ಆಲ್ರೆಡಿ ಕೆಂಜಗ ಹತ್ಕೊಂಡಿದೆ.
ಹಾಂ, ಕಾಯಿ ಬಿಟ್ಟಿದೆ, ಕೆಂಜಿಗ ಹತ್ಕೊಂಡ್ಬಿಟ್ಟಿದೆ,
ಅದೇನು ಲಕ್ಷ್ಮಣ್ ಫಲಕ್ಕೆ ಕೆಂಜಗದ ತುಂಬಾನೇ ನಂಟೇನೋ ಗೊತ್ತಿಲ್ಲ, ತುಂಬ ಜನದ ತೋಟದಲ್ಲಿ ನಾನು ನೋಡಿದ್ದೀನಿ ಲಕ್ಷ್ಮಣ್ ಫಲಕ್ಕಂತೂ ಕೆಂಜಗ ಇದ್ದೇ ಇರುತ್ತೆ.
ನಂಟಿರು. ಹೌದು, ಹಾಂ ಹೌದು. ಇದು ಫಸ್ಟ್ ಟೈಮ್ ಬಿಟ್ಟಿರೋದು. ಇದು ಎರಡು ವರ್ಷದ ಪ್ರಾಯದ ಗಿಡ ಇದು.
ಹಾಂ,
ಸರ್ ಇದು ಪೈನಾಪಲ್ಲು, ಮಾಮೂಲಿ ನಾಟಿ ನಾರ್ಮಲ್ಲು.
ಇದು ನಾರ್ಮಲ್ಲು.
ಬಟ್ ಇದನ್ನು ನಾನೇ ಇವಾಗ ಪೈನಾಪಲ್ ಹಣ್ಣು ತೊಗೊಂಬರ್ತೀವಲ್ವ ತಿನ್ನೋಕ್ಕೆ ಅಂತ, ತಿಂದಮೇಲೆ ಅದ್ರದ್ದು ಜುಟ್ಟನ್ನ ಮೇಲಿಂದ ಕಟ್ ಮಾಡಿರ್ತೀವಲ್ಲ, ಅದ್ರದ್ದು ಬುಡದಲ್ಲಿ ಎಲ್ಲ ಇದನ್ನೆಲ್ಲ ರೇಖೆಗಳನ್ನೆಲ್ಲ ಕಿತ್ಬಿಡ್ತೀವಿ.
ಓಕೆ. ಹೌದು ಹೌದು. ಹಾಂ
ಕಿತ್ಬಿಟ್ಟು ನೀರೊಳಗೆ ಹಾಕಿ ಇಟ್ಬಿಟ್ರೆ, ಅಂದರೆ ಈ ಮಾಮೂಲಿ ವಾಟರ್ ಬಾಟಲ್ಸ್ ಬರುತ್ತಲ್ಲ ಸರ್, ಬಿಸ್ಲರಿ ವಾಟರ್ ಬಾಟಲ್ಸು, ಅದರೊಳಗಡೆ ನೀರು ತುಂಬಿಟ್ಟು ಅದನ್ನು ಇಟ್ಬಿಟ್ರೆ ಒಂದು ವಾರಕ್ಕೆ ಇಷ್ಟಿಷ್ಟುದ್ದ ಬೇರುಗಳು ಬರುತ್ತೆ.
ಹಾಂ ಹೌದು. ಓಕೆ.
ಆ ಥರ ಬೇರು ಬಂದಿದ್ದನ್ನ ತೆಗೆದು ಇಲ್ಲಿಗೆ ಹಾಕಿರೋದು. ಒಂದು ಆರೇಳು ತಿಂಗಳಾಗಿದೆ ಹಾಕಿ.
ಹ್ಞೂ
ನೋಡಿ ಹೀಗಿದೆ. ಇದೇ ಥರದ ಇನ್ನೂ ಒಂದಷ್ಟು ಮಾಡಿದ್ದೀನಿ, ಸ್ವಲ್ಪ ನೆರಳಾಗೋಯ್ತು ಇದಕ್ಕೆ ಸರ್. ಮತ್ತೆ ಹೇಳದ್ನಲ್ಲ, ನಿಂಬೆ ಗಿಡ ತಳಿ ಉಳಿಸ್ಕೊಬೇಕು ಅಂತ, ಅದು ಸುಮಾರು ದಿನದಿಂದ ಪ್ರಯತ್ನ ಪಟ್ಟು ಮಾಡಿರೋದು, ಮೂರು ವರ್ಷ ಆಗಿದೆ.
ಹೌದು. ಓಕೆ
ಆಲ್ರೆಡಿ ಅದರಲ್ಲಿ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ.
ಓಕೆ.
ಫಸ್ಟ್ ಟೈಮ್ ಬಿಡ್ತಾ ಇದೆ ಅದು ನಿಂಬೆ ಸೊಸಿ. ಅದೇ ಸೊಸಿದೇನೆ ಅದು ತಳಿ.
ತಳಿ.
ಬಟ್ ಈ ಸ ತಳಿ ಅಂದರೆ ಈ ಸೊಸಿನ ನನಗೆ ಹೇಗೆ ಬಂತು ಅಂದರೆ, ನಾನು ಮಾಡಿದ್ದಲ್ಲ ಇದು.
ಹ್ಞೂ
ನನ್ನ ತಂಗಿ ನಿಂಬೆಹಣ್ಣು ತೊಗೊಂಡು ಹೋದಾಗ ಅವಳು ಅವಳಿಗೂ ಇದೇ ಕೃಷಿನಲ್ಲಿ ಸ್ವಲ್ಪ ಆಸಕ್ತಿ ಜಾಸ್ತಿ.
ಹಾಂ.
ಆ ಬೀಜನ ಹಾಕಿ ಪಾಟಲ್ಲಿ ಹಾಕಿ ಬೆಳೆಸಿದ್ಲು. ಆ ಸ್ ಇಲ್ಲಿ ನಿಂಬೆಹಣ್ಣೆ ತೊಗೊಂಡೋಗಿ ಆ ಸೊಸಿ ತೊಗೊಂಬಂದು ಕೊಟ್ಲು, ತಗೊಳ್ಳೋ ಹಾಕು ಅಂತ.
ಓಕೆ, ಇಲ್ಲಿಂದ ನಿಂಬೆ ಹಣ್ಣು ತೊಗೊಂಡೋದ್ಮೇಲೆ. ಹಾಂ ಹಾಂ.
ಹಾಕಿ ಬೆಳೆಸಿದ್ದೀನಿ. ಅದು ಇದು ಎರಡೂ ಅದ್ರದ್ದೇನೆ, ಎರಡು ಬೆಳ್ಕೊಂಡಿವೆ.
ಓಕೆ.
ಒಂದು ಮೂರು ವರ್ಷ ಆಗಿದೆ.
ಹಾಂ.
ಇದರಲ್ಲಿ ಸ್ವಲ್ಪ ನಿಧಾನ ಏನಾಯ್ತಂದರೆ, ಇಲ್ಲೆಲ್ಲ ಸಖತ್ತು ನೆರಳಿತ್ತು, ಹಾಗಾಗಿ ಸ್ವಲ್ಪ ಇದು ನಿಧಾನ ಆಯಿತು.
ಓಕೆ. ಅಲ್ಲ, ನಿಂಬೆಗೆ ಸ್ವಲ್ಪ ಹೆಚ್ಚಾಗಿ ಬಿಸಿಲು ಬೇಕಲ್ಲ?
ಬೇ ಬಿಸಿಲು ಬೇಕು ಸರ್, ಇಲ್ಲೆಲ್ಲ ಸ್ವಲ್ಪ ನೆರಳು ಜಾಸ್ತಿ.
ಓಕೆ. ಹಾಂ.
ಇದೊಂದು ವೆರೈಟಿ ಸಿ ಇದು ದಾಸವಾಳ.
ಓಕೆ
ಹರಳು, ಹರಳೆಣ್ಣೆ ಯೂಸ್ ಮಾಡ್ತೀವಲ್ಲ ಸರ್, ಅಲ್ಲಿ ನೀವು ಸೀಗೆಕಾಯಿ ನೋಡಿದ್ರಿ, ಇದು ಹರಳು.
ಓಕೆ. ಹೌದು. ಹಳ್ಳು ನೀವೇ ಬೇಯಿಸ್ತೀರಾ ಮನೇಲಿ?
ನಾವೇ ಮನೆಯಲ್ಲಿ ನಮ್ಮ ತಾಯಿಯವರು ಬೇಯಿಸ್ತಾರೆ.
ಹಾಂ.
ಅದನ್ನು ಚೆನ್ನಾಗೆ ರುಬ್ಬಿಟ್ಟು ಕಲ್ಲಲ್ಲಿ ಹಾಕಿ ಚೆನ್ನಾಗಿ ಜಜ್ಜಿ ನೀರಲ್ಲಿ ಹಾಕಿ ಬೇಯಿಸ್ತಾರೆ.
ಜಜ್ಜಿ. ಹಾಂ.
ಅದರಲ್ಲಿ ಎಣ್ಣೆ ಇದು ಮಾಡ್ತೀವಿ. ಇದು ಸರ್ ಅದೇ ಪನ್ನೇರಳೆ ಹೇಳದ್ನಲ್ಲ ಹರೀಶ್ ಅವ್ರದ್ದು ಇದ್ರಲ್ಲಿ ತಗೋ, ಇದಕ್ಕೂ ಮರ್ಚಲಾಗೋಯ್ತು, ತುಂಬ ನೆರಳಾಯಿತು.
ಪನ್ನೇರಳೆ, ಹೌದು. ಹಾಂ,
ಇದು ಮೂರು ವರ್ಷದ ಪ್ರಾಯದ ಗಿಡ. ಆ್ಯಕ್ಚುಲಿ ಇಷ್ಟಲ್ಲಿ ಕಾಯಿ ಬಿಡಬೇಕಾಗಿತ್ತಿದು, ಬಟ್ ಅದೇ ತುಂಬ ನೆರಳಾಗಿ ಹೋಗ್ಬಿಟ್ಟಿದೆ ಸರ್.
ಬಿಡಬೇಕಿತ್ತು, ಹೌದು. ಹ್ಞೂ.
ಬನ್ನಿ ಹಾಗೆ.
ಸೊ ಇದಿಷ್ಟು ಹಣ್ಣಿನ ಗಿಡಗಳು ನೀವೇನು ತೋರಿಸಿದ್ರಿ ಈಗ, ನಿಮ್ಮ ಮನೆ ಸುತ್ತಮುತ್ತ ಒಂದು ಹತ್ತು ಕುಂಟೆ ಜಾಗದಲ್ಲಿ ಹಾಕಿರೋದು ಅನ್ಕೋತೀನಿ, ಹತ್ತು ಇಲ್ಲ ಅನ್ಕೊಂತೀನಿ.
ಹಾಂ, ಹಾಕಿರೋದು ಅಷ್ಟೇ ಸರ್, ಅಷ್ಟೇ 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 ಸರ್.
ಹಾಂ
ಸರ್ ನೋಡಿ, ಬೇವಿನ ಗಿಡ ಮನೆ ಹತ್ರ ಎಲ್ಲ ಹೆಂಗೆ ಏನಕ್ಕೆ ಅಂತಾರೆ, ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು.
ಹಾಂ.
ಇಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲೊಂದಿದೆ, ಅತ್ಲ ಕಡೆಗೆ ಒಂದಿದೆ. ಇಲ್ಲೇ ನಾಲ್ಕು ಬೇವಿನ ಮರಗಳಿವೆ.
ಹೌದು.
ನಮ್ಮ ತೋಟದಲ್ಲಿ ಒಂದು ಹೆಚ್ಚು ಕಮ್ಮಿ ಒಂದು ಎಂಟರಿಂದ ಹತ್ತು ಬೇವಿನ ಮರಗಳಿವೆ.
ಓಕೆ.
ಇದೇ ಸೊಪ್ಪನ್ನೇ ನಾನು ಎಲ್ಲ ಗಿಡಗಳದ್ದು ಬುಡಕ್ಕೂ ಎಲ್ಲ ನಾನು ಔಷಧಿಯಾಗಿ ಯೂಸ್ ಮಾಡ್ತಿರೋದು. ಬೇವಲ್ಲಿ ಸಖತ್ತು ಔಷಧಿ ಗುಣ ಇರುತ್ತೆ.
ಯೂಸ್ ಮಾಡೋದು. ಓಕೆ.
ಸೊ ಅದನ್ನು ನಾನು ಇದನ್ನೇ ಯೂಸ್ ಮಾಡ್ಕೋತಾ ಇರ್ತೀನಿ ಸರ್. ಇದು ಅದೇ ಪೈನಾಪಲ್ ಹೇಳಿದ್ನಲ್ಲ, ಏಕಕ್ಕೂ ಹಾಕಿ ಬಿಟ್ಬಿಟ್ಟಿದ್ದೀನಿ, ನಾರ್ಮಲ್ಲೇ ಸರ್.
ಪೈನಾಪಲ್, ಓಕೆ. ಇದು ನಾರ್ಮಲ್ ಅಲ್ಲ?
ನೋಡಿ ಇದೆಲ್ಲ ಹೇಗೆ ಬಂದಿದೆ ಅಂತ
ಹೌದು.
ಸರ್. ನೀವು ಎಷ್ಟೋ ಅದೇ ಹೇಳೋದಲ್ಲ, ಮನೆಗೆ ಬೇಕಾಗಿರೋದೆಲ್ಲ ಬೆ ಬೆಳೆಸ್ಬೇಕು ಅಂತ.
ಹ್ಞೂ.
ಮನೆಗೆ ನಾವು ಮಸಾಲೆ ಐಟಮ್ಗಳನ್ನ ಬಳಸ್ತೀವಿ ಸರ್.
ಓಕೆ.
ಚಕ್ಕೆ ನೋಡಿದ್ರಿ ಅಲ್ಲಿ, ನಾನು ಇವಾಗ ಆಮೇಲೆ ನಿಮಗೆ ಲವಂಗ ತೋರಿಸ್ತೀನಿ.
ಹೌದು. ಹಾಂ.
ಜಾಕಾಯಿ ಇಲ್ಲೇ ಇದೆ.
ಹೌದು
ಇದೆಲ್ಲದ್ರ ಜೊತೆಗೆ ಹಿಂಗನ್ನ ಯೂಸ್ ಮಾಡ್ತಾರೆ ಸರ್.
ಹೌದು.
ಇದು ಹಿಂಗಿನ ಗಿಡ ಸರ್ ಇದು.
ಇಂಗಿನ ಗಿಡನಾ ಸರ್ ಇದು?
ಹೌದು, ಹಿಂಗಿನ ಗಿಡ ಇದು.
ಸರ್ ಹಿಂಗೆ ಆ್ಯಕ್ಚುಲಿ.
ನೋಡಿ ಕಳೆ ಅದು, ಅದು ಇಲ್ಲಿ ಹಿಂಗು.
ಓಕೆ, ಬಿಡಿ ಬಿಡಿ. ಓಕೆ.
ಸರ್, ಇದರಲ್ಲಿ ಹೆಂಗೆ ಹಿಂಗತ್ತೆ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ?
ಸರ್ ಅದೇ ನನಗೂ ಇದು ಪೂರ್ತಿ ಇನ್ಫಾರ್ಮೇಷನ್ ಪೂರ್ತಿ ಕ್ಲಿಯರಾಗಿ ಗೊತ್ತಿಲ್ಲ ಸರ್.
ಇದು ಎಲ್ಲಿ ತೊಗೊಂಡಿದ್ದು ನೀವು?
ಅವರು ಹರೀಶ್ ಅವ್ರ ಹತ್ರನೇ, ಅವರು ಅವ್ರ ಫ್ರೆಂಡ್ ಯಾರಿಗೋ ಒಬ್ರು ಪರಿಚಯ ಮಾಡಿಸಿ ಕೊಟ್ಟಿದ್ರು, ಅವ್ರ ಹತ್ರ ಇದೆ ಹೋಗಿ ಅಂತ ಅವರೇ ಹೇಳಿ ಕಳಿಸಿದ್ದು.
ಓಕೆ. ಹಾಂ. ಹ್ಞೂ
ಅವ್ರ ಹತ್ರ ತೊಗೊಂಬಂದು ಹಾಕಿದ್ವಿ. ನಾನು ನಮ್ಮ ಅತ್ತೆ, ನನ್ನ ಕಸಿನ್ ಇದ್ದಾನೆ ವಿನಯ್ ಅಂತ, ಅವನು ಕೃಷಿ ಇದರಲ್ಲಿ ಎಮ್ ಎಸ್ ಸಿ ಮಾಡಿದ್ದಾನೆ.
ಹ್ಞೂ
ನಾನು ಅವನು ಇಬ್ಬರು ಹೋಗಿ ಜೊತೆಯಲ್ಲಿ ಹೋಗಿ ತಂದು ಹಾಕಿದ್ದು.
ಓ ಓಕೆ. ಹಾಂ.
ಇದರಲ್ಲಿ ಮೇಲೆ ಈ ಗಮ್ ಥರ ಬರುತ್ತಂತೆ ಸರ್, ಅದು ಅವಾಗ ಬಂದಿತ್ತು ಸ್ವಲ್ಪ, ಇವಾಗೆಲ್ಲೋ ಕಾಣಿಸ್ತಾ ಇಲ್ಲ.
ಓಕೆ. ಹ್ಞೂ
ಇನ್ನು ಮತ್ತೆ ಮಾರ್ಚ್ ಏಪ್ರಿಲ್ ಟೈಮ್ನಲ್ಲಿ ಬರುತ್ತೆ.
ಹ್ಞೂ
ಅದನ್ನು ತೆಕ್ಕೊಂಡು ನಾವು ಒಣಗಿಸಿ ಇಟ್ಟು ಪೌಡ್ರ್ ಮಾಡಿದ್ರೆ ಹಿಂಗೆ ಹಿಂಗಾಗತ್ತೆ ಅಂತ ಹೇಳ್ತಾರೆ
ಓಕೆ. ಇದರಲ್ಲಿ ಏನೋ ಒಂದಷ್ಟು ಕಾಯಿಗಳು ಬಂದಿದೆಲ್ಲ ಸರ್?
ಸರ್. ಇದು ಏನೋ ಒಂಥರ ಇದು ಬಳ್ಳಿ ಇದೆ ಸರ್, ಇದಕ್ಕೆ ಎಂಥದೋ ಬಳ್ಳಿನಲ್ಲಿ ಬೆಳ್ಕೊಂಡಿರೋ ಅಂಥ ಕಾಯಿದು.
ಓ, ಅದು ಬಳ್ಳಿನಾ? ಓಕೆ ಓಕೆ, ನಾನು ಹಿಂಗದ್ದೇನೋ ಅಂದ್ಕೊಂಡೆ, ಸಾರಿ.
ನಾನು ಹೇಳದ್ನಲ್ಲ ಸರ್, ಇಲ್ಲಿ ನಾ ಏನು ಕ್ಲೀನ್ ಮಾಡಿಲ್ಲ, ಹಾಗೆ ಬಿಟ್ಬಿಟ್ಟಿದೆ.
ಹಾಂ. ಇಲ್ಲ ಇಲ್ಲ, ಒಳ್ಳೇದು ಸರ್. ಆ್ಯಕ್ಚುಲಿ ಹಂಗೆ ಇರಬೇಕು, ಅದೇ ಆ್ಯಕ್ಚುಲಿ ನೈಸರ್ಗಿಕ ಕೃಷಿ.
ಹಾಂ ಹಾಂ ಹೌದು ಸರ್. ಇಲ್ಲಿ ಬನ್ನಿ ಸರ್, ಏಲಕ್ಕಿ ಗಿಡ ಇಲ್ಲೊಂದು ಅಲ್ಲೊಂದು ಎರಡು ಏಲಕ್ಕಿ ಹಾಕಿದ್ದೀನಿ.
ಹ್ಞೂ
ಆಲ್ರೆಡಿ ನಮಗೆ ಸುಮಾರು ಏಲಕ್ಕಿ ನಾವು ಇವಾಗ ತೊಗೊಂಬಿಟ್ಟಿದ್ದೀವಿ. ಇದು ಹಾಕಿ ಆರು ತಿಂಗಳಿಗೇ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಯಿತು.
ಓಕೆ.
ಇದು ಒಂದೂವರೆ ವರ್ಷದ ಗಿಡ ಇದು.
ಹಾಂ
ಆವಾಗ ಒಂದು ಸತಿ ತೊಗೊಂಡಿದ್ದಾಯಿತು. ಈಗ ಎರಡನೇ ಫಸಲು ಬಂದಿರೋದಿದು.
ಹಾಂ.
ಈ ಎರಡನೇ ಫಸಲಲ್ಲೂ ನಾವು ಸುಮಾರು ಒಂದು ಒಂದೂವರೆ ಎರಡು ಕೆ ಜಿಯಷ್ಟು ಬಿಡಿಸ್ಬಿಟ್ಟಿದ್ದೀವಿ.
ಓಕೆ, ಇನ್ನೂ ಮಿಕ್ಕಿದ್ದು ಇಷ್ಟಿದೆ.
ಇನ್ನು ಇದು ನೋಡಿ ಎಷ್ಟಿದೆ ಅಂತ.
ಓ ಹೌದು ಸರ್, ಚೆನ್ನಾಗಿದೆ.
ಇದಕ್ಕೆ ನಾನು ಕೆಲವೊಂದು ಐಡಿಯಾಸ್ ಮಾಡ್ತೀನಿ.
ಹ್ಞೂ
ಈ ಬೇಸಿಗೆ ಟೈಮ್ನಲ್ಲಿ ಇದು ಕಾಯೆಲ್ಲ ತೆಗ್ದಿದ್ದೆಲ್ಲ ಆದಮೇಲೆ ನೋಡಿ, ನಾನು ಹಲಸಿನ ಮರದ ಕೆಳಗಡೆ ಹಾಕಿದ್ದೀನಿ.
ಹ್ಞೂ
ಇದು ಕೂಡ ಕೆಲವು ಒಂದು ಐಡಿಯಾ ಮಾಡಬೇಕಾಗತ್ತೆ.
ಹೌದು.
ನಾನು ಎಲ್ಲೋ ಕೇಳಿದ್ದೆ.
ಹ್ಞೂ
ನಾನು ಮತ್ತೆ ಈ ನಾರಾಯಣ ರೆಡ್ಡಿ ಅವ್ರನ್ನ ನೀವು ಕೇಳಿರ್ಬೋದು ಸರ್ ಹೆಸರು.
ಹೌದು, ಖಂಡಿತ ನಮ್ಮ ಗುರುಗಳು ಸರ್ ಅವರು.
ನನಗೆ ಅವರು ನಮಗೂ ಒಂಥರ ಈ ದ್ರೋಣಾಚಾರ್ಯರಿದ್ದಂಗೆ, ನಾನು ಏಕಲವ್ಯ ಒಂಥರ ಅವ್ರ ಹತ್ರ ಪಾಠ ಕಲ್ತಂಗೆ ಕಲ್ತ್ಬಿಟ್ಟಿದ್ದೀನಿ.
ಹೇಗೆ ಹೌದು. ಹಾಂ ಹಾಂ
ಅವರೊಂದು ಕಡೆ ಹೇಳಿದರು, ಹಲಸಿನ ಮರದ ಕೆಳಗಡೆ ನೀವು ಏಲಕ್ಕಿ ಗಿಡ ಬೆಳೆಸಿದ್ರೆ ಏಲಕ್ಕಿ ಗಿಡ ತುಂಬ ಚೆನ್ನಾಗಿ ಬರುತ್ತೆ ಅಂತ.
ಹಾಂ ಬರುತ್ತೆ ಅಂತ.
ಹಾಗಾಗಿ ನಾನು ಹಲಸಿನ ಮರ ಇದೆ, ಸೊ ಹಲಸಿನ ಮರದ ಕೆಳಗಡೆ ಹೇಳ್ತಿ ಬೆಳೆಸಿರೋದು.
ಹೌದು.
ಆ ಹಲಸಿನ ಮರದ ಬಗ್ಗೆ ತುಂಬ ವಿಶೇಷತೆ ಇದೆ ಹಲಸಿನ ಮರದ ಬಗ್ಗೆ, ಆಮೇಲೆ ಹೇಳ್ತೀನಿ ನಾನು.
ಹ್ಞೂ ಹಾಂ. ಓಕೆ.
ಆ ಹಲಸಿನ ಮರದ ಕೆಳಗಡೆ ಬೆಳೆಸಿದ್ದೀನಿ.
ಹಾಂ.
ಜೊತೆಗೆ ಇದಕ್ಕೇನು ಮಾಡ್ತೀನಿ ಅಂದರೆ, ಇಲ್ಲಿ ತನಕ ನಾನು ಈ ಹಲಸಿನ ಮರದ ಎಲೆ, ಹೊಂಗೆ ಸೊಪ್ಪು, ಬೇವಿನ ಸೊಪ್ಪು ಎಲ್ಲ ಮುಚ್ಚಿಟ್ಬಿಡ್ತೀನಿ ಬೇಸಿಗೆ ಕಾಲದಲ್ಲಿ ಕೆಳಗಡೆವರೆಗೂ.
ಓಕೆ. ಹಾಂ. ಕೆಳಗಡೆವರೆಗೂ ಪೂರ್ತಿ. ಹಾಂ.
ಏನಕ್ಕೆ ಅಂದರೆ ಇದು ಸ್ವಲ್ಪ ತನುವಿರ್ಬೇಕಂತೆ.
ಹೌದು
ಹಾಗಾಗಿ ನೀವು ನೋಡ್ಬೋದು ಸರ್ ಕಾಯಿ ಹೇಗೆ ಬಿಟ್ಟಿದೆ ಅಂತ.
ಹೌದು, ಇಲ್ಲೆಲ್ಲ ಒಂದಷ್ಟು ಎಲೆಗಳು ಇದೆ, ಅದು ಲಾಸ್ಟ್ ಟೈಮ್ ಮುಚ್ಚಿರೋದಾ?
ಹಾಂ ಹಾಂ ಲಾಸ್ಟ್ ಟೈಮ್ ಮುಚ್ಚಿರೋದು ಇವಾಗ ಬೀಳ್ತಾ ಇರತ್ತಲ್ಲ ಸರ್ ಕಂಟಿನ್ಯೂಸ್ ಆಗಿ ಅದು.
ಹೌದು
ಮತ್ತು ಇದು ಕವರ್ ಹಾಕಿದ್ದೀನಿ ನೋಡಿ ಇಲ್ಲಿ ಕೆಳಗಡೆ, ಇದ್ರದ್ದು ಬೇರು ಮೇಲ್ಗಡೆ ಮಣ್ಣಿಗೆ ಬಂದುಬಿಟ್ಟು ಎಲ್ಲ ಒಂಥರ ಕೊಳ್ತಂಗಾಗತ್ತೆ ಅಂತ ಹಾಕಿದ್ದೀನಿ.
ಹೌದು. ಓಕೆ ಓಕೆ.
ನೆಕ್ಸ್ಟ್ ಇದನ್ನು ತೆಗೆದುಬಿಡ್ತೀನಿ, ಇದನ್ನು ಕಾಯೆಲ್ಲ ಬಿಟ್ಕೊಂಡು ಬಿಡಿಸ್ಕೊಂಡಿದ್ದಾದ್ಮೇಲೆ.
ಹಾಂ.
ಸರ್ ನೋಡಿ, ಇದು ಒಂಚೂರು ಬರ್ತಾ ಇದೆ, ಇನ್ನೂ ಕಲರ್ ಬರಬೇಕದು.
ಹೌದು. ಹ್ಞೂ ಹಾಂ, ಅಲ್ಲಿದೆ ನೋಡಿ ಒಂದು.
ಹಾಂ
ಹೌದು
ನೋಡಿ, ಇದು ನೀವು ಸ್ಮೆಲ್ ಮಾಡಿ ನೋಡ್ಬೋದು ನೀವು ಎಷ್ಟು ಸ್ಮೆಲ್ ಇದೆ ಅಂತ.
ಹೌದು.
ವಾವ್, ಸಖತ್ತಾಗಿದೆ ಸರ್ ಸ್ಮೆಲ್ಲು.
ಹಾಂ, ಇನ್ನು ಮತ್ತೆ ನೋಡಿ ಫ್ಲವರ್ ಆಗ್ತಾಯಿದೆ.
ಹೌದು.
ನನಗೆ ಇವಾಗ ಒಂಥರ ಆಶ್ಚರ್ಯ, ಈಗ ಈಗ ಹ್ಞೂ ಮತ್ತೆ ಫ್ಲವರ್ ಆಗ್ತಾ ಇದೆಯಲ್ಲ ಅಂತ.
ಹಾಂ, ಈ ಸೀಸನಲ್ಲಿ ಫ್ಲವರು. ಹೌದು
ಅದೇನು ಕಂಟಿನ್ಯೂಸ್ ಆಗಿ ಬರುತ್ತಾ ಅಂತ ನನಗೆ ಡೌಟ್ ಹೊಡಿತಾ ಇದೆ. ಇದು ಎಲ್ಲ ನಮಗೆ ಸ್ವ ಅನುಭವ ಸರ್.
ಹೌದು
ಅದು ಹೇಗೆ ಅಂದರೆ ಪ್ರಕೃತಿನೇ ಪಾಠ ಕಲಿಸ್ತಾ ಇದೆ, ಹಿಂಗೆ ಹಿಂಗೆ ಮಾಡು ಅಂತ.
ಹೌದು
ಸರ್ ಇದು ಜಾಕಾಯಿ.
ಸರ್, ಪ್ರಕೃತಿ ಹಂಗೆ ಸರ್. ನಿಮಗೆ ಒಳ್ಳೆ ಮನಸ್ಸಿದ್ರೆ ಅದು ಒಂಥರ ಹೆಂಗಾದ್ರೂ ಒಂಥರ ಬಂದು ಸ್ಪಂದಿಸಿ ಒಂದು ಕೆಟ್ಟದಾಗಕ್ಕೆ ಬಿಡಲ್ಲ, ಏನೋ ಒಂದು ಮಾಡಿ ಅದೊಂದು ಒಳ್ಳೆ ರೀತಿಯಾಗಿ ನಿಲ್ಲಿಸುತ್ತೆ.
ಹೌದು, ಸ್ಪಂದಿಸುತ್ತೆ. ಹೌದು ಹೌದು ಸರ್, ಜಾಕಾಯಿ ಇದು, ಅದು ಎರಡು ಜಾಕಾಯಿ.
ಹಾಂ,
ಎರಡು ಹಾಕಬೇಕಂತೆ ಜಾಕಾಯಿ, ಯಾಕೆಂದರೆ ಮೇಲ್ ಫಿಮೇಲ್ ಅಂತ ಬರುತ್ತಂತೆ.
ಓಕೆ.
ಹಾಗಾಗಿ ಹಾಕಿದ್ದೀನಿ,
ಸೊ ಒಂದು ಜಾಕಾಯಿ ಹಾಕ್ಬಾರ್ದು ಯಾವತ್ತು.
ಹಾಕ್ಬಾರ್ದು ಅಂತ. ಬಟ್ ಇದರಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ ಸರ್, ನೀವು ಬನ್ನಿ ನೋಡಿ.
ಹ್ಞೂ,
ಇದು ಮೂರು ವರ್ಷದ ಪ್ರಾಯದ ಗಿಡನೇ ಸರ್, ನೋಡ್ಬೋದು ಇಲ್ಲಿ.
ಓಕೆ. ಹೌದು
ಅಲ್ಲೆಲ್ಲ ನೋಡಿ, ಆ ಕಡೆ ಎಲ್ಲ ಈ ಕೊಂಬೆನಲ್ಲಿ ಕಾಣುತ್ತೆ ನಿಮಗೆ.
ಹೌದು. ಹಾಂ, ಹೌದು.
ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ.
ಹಾಂ,
ನೋಡಬೇಕು ಏನು ಇದರಲ್ಲೇ ಬರುತ್ತಾ ಅಥವಾ ಅದು ಬಂದಮೇಲೆ ಬರುತ್ತಾ ಗೊತ್ತಿಲ್ಲ ಸರ್.
ಓಕೆ.
ಇದೊಂದು ವೆರೈಟಿ ಸೀಬೆ ಗಿಡ ಸರ್.
ಇದು ಯಾವ ವೆರೈಟಿ ಸರ್?
ಇದು ಬಿಳಿ ಸೀಬೆನೇ.
ಹ್ಞೂ,
ಬೀಜಗಳು ತುಂಬ ಮೆತುವು ಅಂದರೆ ತುಂಬ ಮೆತುವಿರುತ್ತೆ ಸರ್.
ಮೆತ್ತು. ಓಕೆ.
ಇದು ಎಲ್ಲೋ ಹಣ್ಣು ತಿಂದು ಬೀಜ ಹಾಕಿ ಬೆಳೆಸಿರೋದು ಗಿಡ ಇದು. ಹಾಕಿ ಒಂದು ಎರಡು ವರ್ಷಕ್ಕೆ ಸ್ಟಾರ್ಟ್ ಆಯಿತು. ಲಾಸ್ಟ್ ಇಯರ್ ಫಸ್ಟ್ ಟೈಮ್ ಬಿಟ್ಟಿತ್ತು ಇದರಲ್ಲಿ.
ಹ್ಞೂ,
ತುಂಬ ಟೇಸ್ಟ್ ಸಿಹಿಗಿರುತ್ತೆ, ದಪ್ಪ ಬಿಡೋಲ್ಲ ಸರ್ ಕಾಯಿ, ಇಷ್ಟಿಷ್ಟೇ ದಪ್ಪ ಕಾಯಿ ಬಿಡೋದು, ಸಿಹಿ ಇರುತ್ತೆ, ಬೀಜ ಇರುತ್ತೆ.
ಓಕೆ.
ಬಟ್ ಬೀಜ ಮೆತುವು ಅಂದರೆ ತುಂಬ ಮೆತುವಿರುತ್ತೆ ಮೆತುವಿರುತ್ತೆ.
ಹ್ಞೂ, ತುಂಬ ಮೆತ್ತು. ಓಕೆ.
ನೋಡೋಣ ಅದನ್ನು ಬೆಳ್ಕೊಳ್ಳಿ ಅಂತ. ನನಗೆ ಇಲ್ಲಿ ಸೀಬೆ ಏನೋ ಒಂಥರ ತುಂಬ ಜಾಸ್ತಿ ಲವ್ ಸರ್ ಅದ್ರ ಮೇಲೆ.
<laughs>
ಈ ಹಲಸು ಸೀಬೆ ಇದ್ರ ಮೇಲೆಲ್ಲ ಜಾಸ್ತಿ ಲವ್ ನನಗೆ.
ಹಾಂ,
ಹಾಗಾಗಿ ಸರ್ ಹಿಂದೆಗಡೆ ಇಲ್ಲಿ ಹಲಸಿನ ಗಿಡ ಇದೆ ಸರ್. ಇದು Vietnam early, super early.
ಇದು ಯಾವ ಹಲಸು? Vietnam super early.
Actually ಇದು ನನಗೆ ತುಂಬ ಬೇಜಾರಾಗಿದ್ದಂಥ ವಿಷಯ ಇದು.
ಹ್ಞೂ
ಈಗ ಏನು ಇಷ್ಟು ಗಿಡ ಬೆಳ್ಕೊಂಡಿದೆ, ಅದಕ್ಕಿಂತ ಇನ್ನೊಂದು ಚೂರು ಜಾಸ್ತಿ ಬೆಳ್ಕೊಂಡಿದ್ದಿದ್ದು ಗಿಡ ಇದು.
ಹ್ಞೂ, ಹಾಂ,
ಅದನ್ನು ಈ ಮೇಕೆಗೆ ಅಂತ ನೋಡಿ ಇಲ್ಲೆಲ್ಲ ನೋಡ್ಬೋದು, ಎಲ್ಲ ಕಟ್ ಮಾಡ್ಕೊಂಡು ಹೊಟ್ಟೋಗ್ಬಿಟ್ರು.
ಹೌದು. ಹಾಂ,
ಹಾಕಿ ನಾಲ್ಕು ತಿಂಗಳಿಗೇನೆ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆಗಿತ್ತು ಸರ್ ಇದು.
ಯಾರು ಕಟ್ ಮಾಡ್ಕೊಂಡು ಹೋದದು?
ಯಾರು ಕಟ್ ಮಾಡೋದ್ರು ಅಂತ ಗೊತ್ತಿಲ್ಲ, ನೋಡಿ ಇಲ್ಲೆಲ್ಲ ಕಟ್ ಮಾಡ್ಕೊಂಡು ಹೊಟ್ಟೋಗಿದ್ದಾರೆ.
ಹಾಂ, ಅಯ್ಯೋ.
ಅದೇನಕ್ಕೆ ಹಂಗೆಲ್ಲ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಇಂಥ ಕೆಲಸ ಮಾಡ್ತಾರೆ.
ಹ್ಞೂ,
ಇದಾದ್ಮೇಲಿಂದ ಇವಾಗ ಮತ್ತೆ ಇದು ಚಿಗುರಿರೋದು ನೋಡಿ, ಇದು ಒಂದು ಕಾಯಿ ಇಲ್ಲಿ ಸ್ಟಾರ್ಟ್ ಆಗಿ ಹೋಗ್ತಾ ಇದೆ ನೋಡಿ ಅದು.
ಓಕೆ. ಕಾಯಿ ಸ್ಟಾರ್ಟ್ ಆಗಿದೆ. ಹೌದು ಹೌದು.
ಅದಾದಮೇಲೆ ಮತ್ತೆ ಇದು ರೀಗ್ರೋತ್ ಆಗಿರೋದು.
ಹ್ಞೂ,
ಇದು ನೋಡ್ಬೋದು ಎಲೆ ಮೇಲೆ ಎಷ್ಟಿದೆ ಅಂತ.
ಹೌದು
ಸಗಣಿ ಬಡ ಹಾಕಿದ್ದೀನಿ ನೋಡಿ, ಇನ್ನು ಮತ್ತೆ ಎಲ್ಲಿ ಕುಯ್ಕೊಂಡು ಹೋಗ್ಬಿಡ್ತಾರೋ ಅನ್ನೋ ಭಯಕ್ಕೆ ಹಾಕಿದ್ದೀನಿ.
ಹೌದು. ಬೈಕ್ ಹಾಕಿದ್ದೀರಾ
ಏನು ಜನ ಅಂತ ಗೊತ್ತಿಲ್ಲ. ಇದು ಸೀತಾಫಲ ಸರ್, ಮಾಮೂಲಿ ನಾಟಿ ಸರ್.
ಸರ್. ಇಲ್ಲಿ ಒಳಗಡೆ ಹೇಗೆ ಬರ್ತಾರೆ ಆ್ಯಕ್ಚುಲಿ?
ಇದೆಲ್ಲ ನಮಗೇನು ಬೌಂಡ್ರಿ ಏನು ಫೆನ್ಸಿಂಗ್ ಏನು ಮಾಡಿಲ್ಲ, ಹಾಗಾಗಿ ಬರ್ತಾರೆ ಅವ್ರ ಪಾಡಿಗೆ.
ಮಾಡಿಲ್ಲ. ಓಕೆ
ಅವ್ರಿಗೆ ಏನು ಮಾಡ್ತಾಯಿದ್ದೀವಿ ಏನು ಬಿಡ್ತಿದ್ದೀವಿ ಏನೂ ಗೊತ್ತಿಲ್ಲ ಸರ್. ಸುಮ್ಮನೆ ಬರ್ತಾರೆ, ಇನ್ನೊಬ್ರು ತೋಟದಲ್ಲಿ ಹೀಗೆ ಕಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಹೇಳೋಕ್ಕೂ ಆಗಲ್ಲ, ಕೇಳೋಕ್ಕೂ ಆಗಲ್ಲ. ಸೀತಾಫಲ
ಓಕೆ.
ಇದ್ಯಾವ ಸೀತಾಫಲ ಸರ್?
ಸರ್ ನಾಟಿ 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 ಸೀತಾಫಲ
ನಾಟಿನಾ? ಓಕೆ. ಅಲ್ಲ, ಈ ಕೆಲವರೆಲ್ಲ ಎನ್ ಎಮ್ ಕೆ ಗೋಲ್ಡ್ ಅಂತ ಹಾಕ್ತಾರೆ, ಹಾಕಿದಾರ?
ಸರ್. ಅದು ಹಾಕಿದ್ದೀನಿ ನಾನು, ಎನ್ ಎಮ್ ಕೆ ಗೋಲ್ಡ್ ಹಾಕಿದ್ದೀನಿ.
ಹಾಂ,
ಇನ್ನೊಂದು ರೆಡ್ ಕಲರ್ ಬರುವಂಥ ಸೀತಾಫಲದ ಗಿಡನೂ ಹಾಕಿದ್ದೀನಿ.
ರೆಡ್ ಸೀತಾಫಲ ಯಾವ ಸರ್?
ಹಾಂ ಸರ್, ನುಗ್ಗೆ ಗಿಡ ಅದು ನ್ಯಾಚುರಲಾಗಿ ಹಾಗೆ ಬಿಟ್ಬಿಟ್ಟಿದ್ದೀವಿ.
ಕೇಳೇ ಇಲ್ಲ. ಹಾಂ, ಓಕೆ. ಏನು ನೀವು ಚಿವುಟೋದು ಕಟ್ ಮಾಡೋದು ಏನು ಮಾಡಿಲ್ಲ?
ಅವಾಗವಾಗ ಮಾಡಿಲ್ಲ, ಅವಾಗವಾಗ ಕಟ್ ಮಾಡ್ತಿರ್ತೀವಿ.
ಹಾಂ
ನೋಡಿ, ಅದು ಕಟ್ ಮಾಡಿರೋ ಕೊಂಬೆ ಹಾಗೇ ಇದೆ, ಎಲ್ಲ ಹಾಗಾಗೆ ಬೆಳೆಸ್ತಾ ಇದ್ದೀವಿ.
ಹಾಂ, ಓಕೆ.
ಹ್ಞೂ
ನಿಮ್ಮ ಮಗನಾ?
ಸರ್, ಮಗ ಸರ್.
ಹಾಯ್. ಏನು ಸರ್ ಇವನ ಹೆಸರು?
ಸರ್ ಹೇಳೋ, ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋ.
Avyukta,
ಅವ್ಯುಕ್ತ. ಓ, ಎಷ್ಟನೇ class?
first standard, G R V Jnanada
First standard. ಯಾವ school? G R V. ಎಲ್ಲಿ ಸ್ಕೂಲು?
ಚೇಳೂರಲ್ಲಿ.
ಚೇಳೂರು. ಓ, ಈಗ ಬಂದ ಸ್ಕೂಲಿಂದ ನೀನು?
ಸ್ಕೂಲಿಂದ ಬಂದು ನನ್ನ ಜೊತೆಗೆ ಜಾಯಿನ್ ಆಗ್ತಾನೆ.
ಓ, ಒಳ್ಳೇದು ಸರ್.
ಹಾಂ, ಏನಾರ ಗೊಬ್ಬರ ಹಾಕ್ಬೇಕಾದ್ರೆ ಹಾಂ ಹಾಕ್ಬೇಕು, ಕೊಡಿಸ್ಬೇಕು ಸರ್.
ಅವನಿಗೊಂದು ಚಿಕ್ಕದು ಒಂದು ಗಂಬೂಟ್ಸ್ ಕೊಡಿಸ್ಬಿಡಿ, ಅವನಿಗೊಂದು ಚಿಕ್ಕದು.
ಗೊಬ್ಬರ ಗಿಬ್ಬರ ಹಾಕೋಕ್ಕೆಲ್ಲ ನನ್ನ ಜೊತೆಗೆ ಕೈ ಜೋಡಿಸ್ತಾನೆ. ಹ್ಞೂ
ಹೌದು ಸರ್. ಇನ್ನೊಂದು ಹೇಗೆ ಗೊತ್ತಾ ಸರ್, ಮಕ್ಕಳು ಆ್ಯಕ್ಚುಲಿ ನೀವು ಹೇಳಿ ಅವ್ರು ಮಾಡಲ್ಲ, ನೀವು ಮಾಡ್ತಾ ಇದ್ರ ನೀವು ಕರೆಯೋದೇ ಬೇಡ, ಹಾಂ, ಅವರೇ ಬಂದು ಮಾಡ್ತಾರೆ ನಮ್ಮ ಜೊತೆ.
ಹಾಂ ಹೌದು, ಅವರೇ ಇಂಟ್ರೆಸ್ಟ್ ಕೊಡ್ತಾರೆ. ಹೌದು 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 ಸರ್. ಸರ್ ಹೇಳಿದ್ನಲ್ಲ ಆಯುರ್ವೇದಿಕ್ ಎಲ್ಲ ಇರುತ್ತೆ ಅಂತ, ಅದರಲ್ಲಿ ಇದು ಒಂದು ಆಯುರ್ವೇದಿಕ್.
ಹೌದು,
ಇದು ನೋಡಿದ್ರೆ ನಿಮಗೆ ಏನಿದು ಅನ್ಸ್ಬೋದು, ದೊಡ್ಡ ಪತ್ರೆ ಸೊಪ್ಪು ಎಷ್ಟು ಹರಡ್ಕೊಂಡಿದೆ ನೋಡಿ
ದೊಡ್ಡ ಪತ್ರ. ಹೌದು. ಹಾಂ, ನೀವು ಇದರಲ್ಲಿ ಬೋಂಡ ಏನೋ ಮಾಡ್ತೀರಾ ಸರ್?
ಸರ್. ಬಜ್ಜಿ ಮಾಡ್ತಾರೆ.
ಪತ್ರ ಬಜ್ಜಿ ಬೋಂಡ?
ನಾನು ಅವಾಗವಾಗ ಇದು ಎಲೆ ಇಲ್ಲಿ ಬರ್ತೀನಲ್ಲ, ಬಂದಾಗೆಲ್ಲ ಕಿತ್ಕೊಂಡು ತಿಂತಾ ಇರ್ತಾ ಇರ್ತೀನಿ.
ಹ್ಞೂ, ಒಂದು ಕಿತ್ಕೊಂಡು ತಿಂತೀರಾ? ಹಾಂ,
ತಗೊಳ್ಳಿ, ನೀವು ತಿನ್ನಿ. ಈ ಕೆಮ್ಮಿರೋರಿಗೆ ತುಂಬ ಒಳ್ಳೆಯದು ಸರ್ ಇದು.
ಒಳ್ಳೇದು. ಹೌದು, ಇದಕ್ಕೆ ಒಂದು ನಾಲ್ಕು ಕಾಳು ಉಪ್ಪು ಹಾಕ್ಕೊಂಡು ತಿನ್ನಬೇಕು ಸರ್, ಇನ್ನೂ ಚೆನ್ನಾಗಿರುತ್ತೆ.
ಹೌದು, ಇನ್ನೂ ತುಂಬ ಚೆನ್ನಾಗಿರುತ್ತೆ ತಗೊಳ್ಳು.
ತಿನ್ನೋ. ಸ್ಟಾರ್ಟಿಂಗ್ ಅಷ್ಟು ಒಂದು ಎರಡು ಸೆಕೆಂಡು, ಆಮೇಲೆ ಅದು ಅಡ್ಜಸ್ಟ್ ಆಗಿಬಿಡುತ್ತೆ ಬಾಯಿಗೆ.
ಅಷ್ಟೇ ಸರ್, ಆಮೇಲೆ ತುಂಬ ಇದಾಗ್ಬಿಡುತ್ತೆ.
ಇದೆಲ್ಲ ಈಗಿನ ಕಾಲದವ್ರಿಗೆ ಖಂಡಿತ ಗೊತ್ತೇ ಇಲ್ಲ. ನೀವು ಅಟ್ಲೀಸ್ಟ್ ನಿಮ್ಮ ಮಗನಿಗೆ ತಿನ್ನಿಸ್ತಾ ಇದ್ದೀರಾ ಇದೆಲ್ಲ.
ಇಲ್ಲ ಸರ್, ಅವನು ಇಲ್ಲೆಲ್ಲ ಸಿಗುವಂಥ ಕೆಲವೊಂದು ಇನ್ನೂ ಒಂದಿದೆ, ಮಿಂಟಿನ ಗಿಡ ಇದೆ, ಅದು ಎಲ್ಲ ನಾವು ಯೂಸ್ ಮಾಡ್ತಾ ಇರ್ತೀವಿ.
ಹ್ಞೂ
ಎಲೆನ ಹಾಗಾಗೆ ತಿಂತೀವಿ ಡೈರೆಕ್ಟಾಗೆ ಸರ್. ಕಬ್ಬು ಮನೆಗೆ ಈಗ ಬೇಕಾಗತ್ತೆ, ಅವಾಗವಾಗ ಕಡಿತಿರ್ತೀವಿ, ನಾವೇ ಸಿಕ್ಕೊಂಡು ತಿಂತೀವಿ.
ಹ್ಞೂ ಹ್ಞೂ ಓಕೆ.
ಕಬ್ಬು ಕೂಡ ಹಾಕ್ಕೊಂಡಿದ್ದೀವಿ ಸರ್. ಬನ್ನಿ, ನಾನು ಹೇಳಿದ್ನಲ್ಲ ಸರ್
ಹ್ಞೂ
ಹಲಸು ಅಂತ, ಅದಕ್ಕೆ ಹೋಗೋಕ್ಕಿಂತ ಮುಂಚೆ ಇದು ರಾಮಫಲ ಸರ್. ಇದು ನಾನು ತಗೊಂಬಂದು ಹಾಕಿರೋದಲ್ಲ, ಅದೇ ಬೆಳ್ಕೊಂಡಿರೋದು.
ಹ್ಞೂ ಅದೇ ಬೆಳ್ಕೊಂಡಿದೆ ಯಾವುದೋ ಪಕ್ಷಿ.
ಹಾಂ ಸರ್, ನೀವು ಕೇಳ್ತಾ ಇದ್ರಿ ಎಲ್ಲಿ ಹೆಂಗೆ ಯಾವ ಥರ ಬೀಜಗಳನ್ನೆಲ್ಲ ತಿಂದು ಬೆಳೆಸ್ತೀರಿ ಅಂತ.
<laughs> ಇಲ್ಲಿದೆ ನಿಮ್ಮದು ಚಿಕ್ಕ ನರ್ಸರಿ.
ನೋಡಿ, ಇಲ್ಲೆಲ್ಲ ಚಿಕ್ಕ ನರ್ಸರಿ ಇದು. ಇದರೆಲ್ಲ ವಿಧ ವಿಧವಾದಂಥ ಹಣ್ಣಿನ ಗಿಡಗಳನ್ನ ಬೀಜಗಳನ್ನ ಹಾಕಿ ಬೆಳೆಸ್ತಾ ಇದ್ದೀವಿ.
ಹ್ಞೂ ಓ, ರಾಂಬುಟಾನ್.
ಅದು ರಾಂಬುಟಾನ್ ಸರ್ ಇದು.
ಹೌದು.
ಹಾಂ, ಇದು ಇದು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಚೆರಿಗಳು ಸರ್ ಇದು.
ಹ್ಞೂ ಹ್ಞೂ
ಎಲ್ಲೋ ಹೋದಾಗ ಹಣ್ಣು ತಿಂದಿರ್ತೀನಿ, ತೊಗೊಂಬಂದು ಹಾಕಿರ್ತೀನಿ.
ಹ್ಞೂ ಸರ್, ಎಲ್ಲ ಹಣ್ಣು ತಿಂದು ಬೀಜ ಎಸೆದ್ರೆ ನೀವು ಬೀಜ ಜೋಬಲ್ಲಿ ಇಟ್ಕೊಂಬರ್ತೀರಾ?
ಜೋಬಲ್ಲಿ ಇಟ್ಕೊಂಡ್ ಬರ್ತೀನಿ ನಾನು. ಸರ್ ಇದು ಮಲೈನ್ ಆಪಲ್ ಅಂತ ಸರ್.
ಓಕೆ.
ಇದು ಅಷ್ಟೇ ಹಣ್ಣು ತಿಂದಿದ್ದೆ, ಹರೀಶ್ ಅವ್ರು ಕೊಟ್ಟಿದ್ದೇನೆ ಹಣ್ಣಿದು.
ಹಾಂ ಸರ್, ನೀವು ತುಂಬ ಹರೀಶ್ ಅವ್ರ ಮೇಲೆ ನನಗೆ ತುಂಬ ಕುತೂಹಲ ಜಾಸ್ತಿ ಆಗ್ತಾ ಇದೆ, ಹರೀಶ್ ಅಂದರೆ ಯಾರು ಅಂತ.
ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇದೆ. ಅವರು ಹಣ್ಣು ಕೊಟ್ಟಿದ್ರು, ತಿಂದು ಬೀಜ ಹಾಕಿದ್ದೆ, ಬೆಳೆದಿರೋದನ್ನು ಹಾಕ್ಬಿಟ್ಟಿದ್ದೀನಿ.
ಹಾಂ
ನೆರಳಲ್ಲಿ ತೊಗೊಂಬಂದು ಹಾಕಿದ್ದೀನಿ, ನೋಡಬೇಕು ಸರ್ ಹೆಂಗೆ ಬರುತ್ತೆ ಅಂತ.
ಸರ್, ನಿಜಲ್ಲಿ ಇದು ಹೇಗಿದೆ ಅಂದರೆ ಈಗ ಟೈಮ್ ಐದು ಗಂಟೆ ಆಯಿತು, ಒಳ್ಳೆ ಏಳು ಗಂಟೆ ಥರ ಇದೆ ಈ ಮರದ ಕೆಳಗಡೆ.
ಸರ್ ಇದು ಹಲಸಿನ ಮರ. ಇದು ತುಂಬ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಮೇಲಾಗಿದೆ ಇದು ಮರಕ್ಕೆ ಪ್ರಾಯ.
ಹಾಂ. ಓ, ಮೂವತ್ತು ವರ್ಷದ ಹಳೆ ಹಲಸು.
ಹಾಂ ಸರ್, ಇದ್ರದ್ದು ವಿಶೇಷತೆ ಏನಂದರೆ ನೀವು ಇವಾಗ ನೋಡ್ಬೋದು, ಇದು ಕಾಯಿಗಳು ಕಾಣಿಸ್ತಿದೆ.
ಹ್ಞೂ ಹ್ಞೂ ಹೌದು.
ರೀಸೆಂಟಾಗೆ ಒಂದು ಎರಡು ಮೂರು ಕಾಯಿನ ಕೆತ್ತಲ್ಸಿನಕಾಯಿಗೆ ತೆಗೆದುಬಿಟ್ಟಿದ್ದಾರೆ.
ಹಾಂ
ಇದರಲ್ಲಿ ಹಣ್ಣು ನಮಗೆ ಡಿಸೆಂಬರ್ ಎಂಡಿಂಗಲ್ಲಿ ನಮಗೆ ಹಣ್ಣು ಬಂದ್ಬಿಡುತ್ತಿದು.
ಹಾಂ ಓಕೆ.
ಯೂಶಲಿ ಹಲಸು ನಮಗೆ ಮಾರ್ಚ್ ಆ ಟೈಮ್ನಲ್ಲಿ ಬರೋ ಬರೋದು, ಬಟ್ ಇದು ನಮಗೆ ಡಿಸೆಂಬರ್ ಎಂಡಿಂಗಲ್ಲೇ ಬಂದ್ಬಿಡುತ್ತೆ.
ಮಾರ್ಚ್ ಏಪ್ರಿಲಲ್ಲೇ ಬರೋದು. ಹಾಂ ಹಾಂ
ಮಿಸ್ ಆದರೂ ಜನವರಿ ಫಸ್ಟ್ ವೀಕಲ್ಲೆಲ್ಲ ನಮಗೆ ಹಲಸಿನ ಹಣ್ಣು ಸಿಗುತ್ತೆ ಸರ್.
ಓಕೆ.
ಇದು ಹಣ್ಣು ಹೇಗಿರುತ್ತೆ ಅಂದರೆ ಒಳ್ಳೆ ಕೊಬ್ಬರಿ ತಿನ್ನಂಗಿರುತ್ತೆ ಸರ್, ಕೊಬ್ಬರಿ ತಿನ್ನಂಗಿರುತ್ತೆ ಹಣ್ಣು, ಸಖತ್ತು ಟೇಸ್ಟಿಯಾಗಿರುತ್ತೆ.
ಕೊಬ್ಬರಿ ತಿಂದಂಗೆ. ಹಾಂ ಹಾಂ
ನಾನು ಇದನ್ನು ಪರೀಕ್ಷೆಗೂ ಕೂಡ ತಗೊಂಡೋಗಿದ್ದೆ, ಬಟ್ ನನಗೆ ಅದು ಪರೀಕ್ಷೆಗೆ ತಗೊಂಡೋಗ್ಬೇಕು ಅನ್ನೋ ಐಡಿಯಾ ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಇದು ಕೊನೆ ಬೀಡಾಕಿತ್ತು.
ಹಾಂ ಹಾಂ
ಅವರು ಅದರಲ್ಲಿರುವಂಥ ಶುಗರ್ ಅಂಶನ ಟೆಸ್ಟ್ ಮಾಡಿ ನೋಡಿ ತುಂಬ ಸಿಹಿ ಇದೆ ಇದು.
ಹಾಂ
ಟ್ವೆಂಟಿ ನೈನ್ ಪಾಯಿಂಟ್ ಫೈವ್ ಅದೇನೋ ಇದೆ ಅದರೊಳಗೆ ಅಂತ ಹೇಳಿದ್ರು.
ಹಾಂ
ನೀವು ನೆಕ್ಸ್ಟ್ ಟೈಮು ಫಸ್ಟು ಫಲ ಏನು ಬರುತ್ತೆ ಅದನ್ನು ತೊಗೊಂಬನ್ನಿ, ಪರೀಕ್ಷೆ ಮಾಡೋಣ ಅಂತ ಹೇಳಿದ್ದಾರೆ.
ವಾವ್. ಹಾಂ
ನೋಡಿ ಸರ್, ಇದು ಎಲ್ಲ ಎಷ್ಟು ಕಾಯಿ ಬಿಟ್ಟಿದೆ ಅಂತ. ಸರಿಸುಮಾರು ನಮಗೆ ಒಂದು ಮರದಲ್ಲಿ ಕಮ್ಮಿ ಅಂದರೂ ಒಂದು ನೂರೈವತ್ತರಿಂದ ಇನ್ನೂರು ಕಾಯಿ ಬಿಡುತ್ತೆ.
ಇನ್ನೂರು ಕಾಯಿ.
ಹ್ಞೂ
ಓ ಸೂಪರ್ ಸರ್.
ಮುಂಚೆನೇ ಅರ್ಲಿಯಾಗಿ ಸ್ಟಾರ್ಟ್ ಆಗುತ್ತೆ, ಒಂಥರ ಗೋಲ್ಡನ್ ಕಲರ್ ಇರುತ್ತೆ, ತುಂಬ ಟೇಸ್ಟಾಗಿರುತ್ತೆ ಸರ್.
ಹಾಂ ಓಕೆ. ಅಂಟೇನ ಇರುತ್ತಾ? ಅಂಟಿರುತ್ತಾ?
ಅಂಟಿರುತ್ತೆ ತುಂಬ ಕಮ್ಮಿ.
ಹಾಂ
ಮರದಲ್ಲೇ ಹಣ್ಣಾಗ್ಬಿಡ್ತು ಅಂದರೆ ತುಂಬ ಅಂದರೆ ತುಂಬ ಅಂಟೆ ಇರಲ್ಲ.
ಹಾಂ
ಮರದಲ್ಲಿ ಹಣ್ಣಾಗ್ಬಿಟ್ರೆ ಹಾಗೆ ಕಿತ್ರೂ ಸ್ವಲ್ಪ
ಹಾಂ ಹೌದು, ಗಿಡಕ್ಕೆ ಮರಕ್ಕೆ ತುಂಬಾ ಪ್ರಾಯ ಆಗಿದೆ.
ಹಾಂ ಅಲ್ಲಿ ಮೇಲ್ಗಡೆ ಎಲ್ಲ ಕೆಲವೊಂದು ನೋಡ್ಬೋದು, ತುಂಬ ದಪ್ಪ ಆಗಿರುವಂಥ ಕಾಯಿಗಳು ಇವೆ.
ಹೌದು.
ಅವೆಲ್ಲ ನಮಗೆ ಜನವರಿನಲ್ಲಿ ಸಿಗುತ್ತೆ ಹಣ್ಣು.
ಹ್ಞೂ ಹ್ಞೂ
ಅದೇ ನಾವು ಕೆತ್ತಲ್ಸಿನಕಾಯಿದು ಹುಳಿ ಮಾಡ್ದಲ್ಲೇ ಇದ್ದಿದ್ದಿದ್ರೆ ಮೇ ಬಿ ನಿಮಗೆ ಇವಾಗ ಒಂದು ಸರಿಯಾಗಿರೋದೊಂದು ಹಲಸಿನಕಾಯಿನ ನೀವು ನೋಡಿರ್ತಿದ್ರಿ.
ಹ್ಞೂ ಓಕೆ.
<laughs> ಇದು ಮೆಣಸಿನ ಬಳ್ಳಿ ಇದೆ ಸರ್, ಏನೋ ತೊಗೊಂಬಂದಿದ್ದೆ, ಅಂದರೆ ಕಟ್ ಮಾಡಿ ಕಟ್ ಮಾಡಿ ಎಲ್ಲ ನಾನು ಸಸಿ ಮಾಡೋಣ ಅಂತ ಟ್ರೈ ಮಾಡ್ತಿರ್ತೀನಿ.
ಹೌದು. ಹಾಂ ಹ್ಞೂ
ಸುಮ್ಮನೆ ತೊಗೊಂಬಂದು ಒಂದು ಹಾಕಿದ್ದೆ, ಬಿಸಾಕ್ಬಿಟ್ಟಿದ್ದೆ.
ಹಾಂ
ಅದೇ ನೋಡಿ ಬಳ್ಳಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
<laughs> ಹೌದು, ಯಾಕೆಂದರೆ ಸರ್ ನೀವು ಇಲ್ಲಿ ಬೆಳೆಯಲ್ಲ.
ಸುಮ್ಮನೆ ಎಸ್ತಿದ್ದಿದ್ದು ಸರ್. ಸರ್ ನಿಗಾ ಕೊಟ್ಟು ಬೆಳೆಸಿದ್ದು ಬೆಳಿಲಿಲ್ಲ, ಸುಮ್ಮನೆ ಎಸ್ತಿರೋದು ನೋಡಿ ಎಷ್ಟು ಚೆನ್ನಾಗಿ ಬಳ್ಳಿ ಬೆಳ್ಕೊಂಡು ಅಲ್ಲಿ ನೋಡಿ ಎಲ್ಲ ಹೇಗೆ ಹಬ್ಕೊಂಡು ಹೋಗ್ತಾ ಇದೆ ಅಂತ.
ಹೌದು ಹೌದು.
ನಾನು ಹಾಗೆ ಬಿಟ್ಬಿಟ್ಟಿದ್ದೀನಿ ಅದನ್ನು, ಡಿಸ್ಟರ್ಬ್ ಮಾಡೋಕ್ಕೆ ಹೋಗಿಲ್ಲ, ಅದು ಹಂಗೆ ಬೆಳ್ಕೊಂಬಿಡ್ಲಿ ಅಂತ.
ಹಾಂ. ಇದು ಏನು ಗಿಡ ಇದೆ ಸರ್ ಮೇಲೆ? ಇದೊಂಥರ ಬಳ್ಳಿ ಇದೆ ಅಲ್ಲ?
ಸರ್ ಅದು ಎಂಥದೋ ಬಳ್ಳಿಗಳು ನನಗೂ ಗೊತ್ತಿಲ್ಲ, ಸುಮ್ಮನೆ ಮರ ತುಂಬ ಬೆಳ್ಕೊಂಡಿದೆ,
ಹಾಂ, ಚೆನ್ನಾಗಿದೆ ಒಂಥರ ಹಿಂಗೆ ಬೇಜಾರಾದಾಗ ಆಟ ಆಡೋಕ್ಕೆ.
ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ ಅಂತ ನಾನು ಹಾಗೆ ಬಿಟ್ಟಿದ್ದೀನಿ ಸರ್.
ಹಾಂ
ಲವಂಗ ಇದೊಂದಿದೆ, ಅಲ್ಲಿ ಇನ್ನೊಂದು ಹಾಕಿದ್ದೀನಿ ಲವಂಗ, ಅದು ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ
ಓಕೆ.
ಸರ್ ಇಲ್ಲೊಂದು ನೋಡಿ ಹಣ್ಣಿನ ಗಿಡ ಸರ್.
ಇದ್ಯಾವುದು ಸರ್?
ಇದು ಲೆಂಬ ಅಂತ, ಇದು ಲೆಂಬ ಅಂತ ಒಂಥರ ನಮಗೆ ಈ ಪೈನಾಪಲ್ ಶೇಪಲ್ಲಿ ಬರುತ್ತೆ.
ಲೆಂಬ. ಹಾಂ ಹಾಂ
ಅದ್ರ ಮೇಲ್ಗಡೆ ನಮಗೆ ಹಣ್ಣು ಸೀತಾಫಲದ ಹಣ್ಣು ಒಳಗಡೆ ಇರುತ್ತಲ್ಲ ಸರ್ ಪಲ್ಪು, ಸೇಮ್ ಆ ಥರ ಇರುತ್ತೆ ಇದ್ರೊಳಗಡೆ.
ಓಕೆ. ಓ
ಆ ಥರದ್ದು ಇದು ಹಣ್ಣಿದು ಲೆಂಬ ಅಂತ
ಓಕೆ. ನಿಮ್ಮಲ್ಲಿ ಬಂದಿದೆಯಾ ಹಣ್ಣು?
ಸರ್.
ಇನ್ನಿಲ್ಲ.
ಇಲ್ಲ ಇನ್ನೂ ಇಲ್ಲ, ನಾನು ನೋಡಿರೋದಷ್ಟೇ.
ಬಟ್ ಇದು ನೀವು ತಿಂದು ಹಾಕಿರೋದಾ, ತೊಗೊಂಬಂದಿರೋದು?
ಇಲ್ಲ ಸರ್, ಇದು ಗಿಡ ತೊಗೊಂಬಂದು ಅದೇ ಹರೀಶ್ ಅವ್ರ ಹತ್ರ ತೊಗೊಂಬಂದು ಹಾಕಿದ್ದೇನೆ. ಮರದ ನೆರಳಲ್ಲೇ ಇರಬೇಕಂತಿದು, ಹಾಗಾಗಿ ಹಾಕಿದ್ದೀನಿ.
ಓಕೆ. ಓ, ಇದು ಡೈರೆಕ್ಟ್ ಬಿಸಿಲಲ್ಲಿದ್ದರೆ ಬರಲ್ಲ.
ಹೌದು ಸರ್, ಹೌದು
ಓ ಓಕೆ.
ಸರ್. ಇದು ಸುಮಾರು ಹಳೇ ಸೀವೆ ಗಿಡ ಇದು.
ಹಾಂ
ನೋಡೋಣ ಅಂತ ಹೇಳಿ ಲಾಸ್ಟ್ ಟೈಮ್ ಎಲ್ಲ ಪ್ರೂನಿಂಗ್ ಮಾಡಿದ್ದೆ.
ಓಕೆ
ಮತ್ತು ಇದ್ರದ್ದು ನಾನು ಏರ್ ಲೇಯರಿಂಗ್ ಮಾಡಿ ಗಿಡ ಹಾಕಿದ್ದೀನಿ ಸರ್. ಇದು ಈ ತಳಿ ಉಳಿಸ್ಕೊಬೇಕಂತ, ಯಾಕೆಂದರೆ ಸಖತ್ತು ಟೇಸ್ಟಿಯಾಗಿರುತ್ತೆ ಸರ್ ಹಣ್ಣಿದ್ರದ್ದು.
ಓಕೆ. ಹಾಂ ಹಾಂ
ತುಂಬ ಟೇಸ್ಟ್ ಇರುತ್ತೆ ಸೀಬೆ ಹಣ್ಣು ಸರ್. ಅದು ಪಪಾಯ ನಾವು ಮಾಮೂಲಿ ಅದೇ ಬೆಳ್ಕೊಂಡಿರೋದು, ಅದು ನಾವೇನು ಬೆಳೆಸಿರೋದಲ್ಲ.
ಹಾಂ ಸರ್, ಇದನ್ನೇ ನಾನು ಕೇಳಿದ್ದು. ನಿಮ್ಮಲ್ಲಿ ಎಲ್ಲ ಪಪಾಯ ಒಂಥರ ಬಳ್ಳಿ ಬಳ್ಳಿಯಲ್ಲಿ ಬರ್ತಾ ಇದೆಯಲ್ಲ ಸರ್?
ಬಳ್ಳಿ ಬಳ್ಳಿನಲ್ಲಿ ಬಳ್ಳಿ ಬಳ್ಳಿ ಅದೇ ನನಗೂ ಇದು ಅದೇ ಹೇಳೋದಲ್ಲ ಸರ್, ಅದೇ ಬೆಳ್ಕೊಂಡಿರೋದು ನ್ಯಾಚುರಲಿ.
ಹೌದು, ಇದೊಂಥರ ನಾವು ಎಲ್ಲೂ ನೋಡಿಲ್ಲ ಸರ್ ನಾನಂತೂ.
ಹಣ್ಣು ಆಗಿದೆ ನೋಡಿ, ಎಷ್ಟೋ ಹಣ್ಣು ಹಕ್ಕಿ ಪಕ್ಷಿಗಳು ತಿನ್ನುತ್ತವೆ.
ಹೌದು. ಹ್ಞೂ
ಎಲ್ಲೋ ಅಲ್ಲೊಂದು ಇಲ್ಲೊಂದು ನಾವು ಯೂಸ್ ಮಾಡ್ತಿರ್ತೀವಿ.
ಹೌದು.
ಎಲ್ಲ ಅಳಿಲು
ನಾನು ಆ್ಯಕ್ಚುಲಿ ಈ ಥರದ್ದೊಂದು ಬಳ್ಳಿ ಪಪಾಯ ನೋಡೇ ಇಲ್ಲ ಸರ್, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು.
ಸರ್. ಇದು ಬಾದಾಮಿ ಈಗ ರೀಸೆಂಟಾಗಿ ಹಾಕಿರೋದು, ಹೊಸ್ದಾಗಿ ಈಗ ಚಿಗುರು ಬರ್ತಾ ಇದೆ ಇದು.
ಹಾಂ
ನೋಡಬೇಕು ಏನಾಗುತ್ತೆ ಅಂತ. ಇದು ಆಫ್ ಶೇಡಲ್ಲಿ ಬೆಳೆಸ್ಬೇಕಂತೆ, ಸೊ ಹಾಗಾಗಿ ಬೆಳೆಸ್ತಾ ಇದೀನಿ ನೋಡೋಣ ಅಂತ.
ಹೌದು.